Audio Jungle.
ವಂದನೆಗಳು. ಆ, ಈಗ ಈ ಈ ಜನಗಣತಿ ಜಾತಿ ಗಣತಿಯಲ್ಲಿ ಆ, ನಾವು ಲಿ- ಆ, ಜ ಧರ್ಮದ ಕಾಲಂನಲ್ಲಿ ಆ, ಲಿಂಗಾಯತ ಮತ್ತು ಆ, ಜಾತಿ ಕಾಲಂನಲ್ಲಿ ಆ, ನಾವು ಉಪಜಾತಿಗಳನ್ನು ನಮೂದಿಸಲಿಕ್ಕೆ ನಮೂದಿಸುವ ಸಲುವಾಗಿ ಈ ಪತ್ರಿಕಾ ಇದನ್ನು ಹಮ್ಮಿಕೊಳ್ಳಲಾಗೈತಿ. ಅದನ್ನು ತಾವೆಲ್ಲರೂ ಅದಕ್ಕೆ ಹೆಚ್ಚಿನ ಇದನ್ನು ಕೊಟ್ಟು, ಆ, ಪ್ರಚಾರವನ್ನು ಕೊಟ್ಟು, ಆ, ಎಲ್ಲರಿಗೂ ಕೂಡ ಈ ನಮ್ಮ ಆ, ಲಿಂಗಾಯತ ಧರ್ಮದಲ್ಲಿ ಎಲ್ಲ ಜಾತಿಗಳು ಬರ್ತಾವೆ. ತೊಂಬತ್ತ ತೊಂಬತ್ನಾಲ್ಕು ಜಾತಿಗಳು, ಹಾಂ ತೊಂಬತ್ತೇಳು ಜಾತಿಗಳು ಅಂದರೆ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬೇಗಡ ಚೌಡಯ್ಯ, ಎಲ್ಲ ಉಪಜಾತಿಗಳೇನು ಬರ್ತಾವಲ್ಲ, ಎಲ್ಲ ಕಸುಬುಗಳನ್ನು, ಎಲ್ಲ ಜಾತಿಗಳನ್ನು ಒಳಗೊಂಡಂಥ ಆ ಎಲ್ಲ ಜಾತಿಗಳು ಧರ್ಮದ ಕಾಲಮ್ನಲ್ಲಿ ಮತ್ತು ಲಿಂಗಾಯತ ಅಂತ, ಮತ್ತು ಆಮೇಲೆ ಜಾತಿ ಕಾಲಮ್ನಲ್ಲಿ ತಮ್ಮದು ಯಾವ ಜಾತಿ ಇದೆ ಆ ಜಾತಿ. ಹೀಗೆ ಮಾಡೋದರಿಂದ ನಮ್ಮದು ಅಲ್ಪಸಂಖ್ಯಾತರ ಇದರಲ್ಲಿ ಕೂಡ ನಮಗೆ ಹೆಚ್ಚಿನ ಲಾಭಗಳು ಆಗ್ತವೆ. ಮತ್ತು ಹಾಗೆ ನಮೂದಿಸೋದ್ರಿಂದ ನಮ್ಮ ನಮ್ಮ ಜಾತಿಗಳನ್ನು ಲಿಂಗಾಯತ ಅಂತ ನಮೂದಿಸೋದ್ರಿಂದ ಆ, ಅದು ಐದು ಲಕ್ಷದಕ್ಕಿಂತ ಯಾರು ಅವು ಬೇರೆ ಬೇರೆ ಆ, ನೇಮಗಳದಾವು. ಹ್ಮ್, ಹೆಚ್ಚಿನ ಲಾಭಗಳನ್ನು ಸರ್ಕಾರದಿಂದ ಆ, ಮೀಸಲಾತಿಯನ್ನು ತೆಗೆದುಕೊಳ್ಳುವಲ್ಲಿ ಕೂಡ ಅನುಕೂಲ ಆಗ.
ಕರ್ನಾಟಕದ ಅದನ್ನು ಜಾತಿ ಸಮೀಕ್ಷೆ ಅಂತ ತಪ್ಪಾಗಿ ಕರಿತಾ ಇದ್ದಾರೆ. ಅದು ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಎಲ್ಲ ಜಾತಿ ಜನಾಂಗಗಳ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಟೇಟಸ್ ಅನ್ನ ತಿಳ್ಕೋಬೇಕು ಅನ್ನೋ ಸಲುವಾಗಿ ಸರ್ಕಾರ ಆ ಸಮಿತಿನ ರಚನೆ ಮಾಡ್ತು. ಮೇಲ್ವರ್ಗದವರು ಅದನ್ನು ವಿರೋಧ ಮಾಡಿ ಆ ವರದಿಯನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಬಿಡಲಿಲ್ಲ. ಅದರಲ್ಲಿ ದೋಷಗಳಿದ್ದಾವೆ ಅನ್ನೋ ಆರೋಪಗಳಿದ್ವು. ಅದಕ್ಕಾಗಿ ಈಗಿನ ಸರ್ಕಾರ ಇನ್ನೊಂದ್ಸಲ ಮರು ಸಮೀಕ್ಷೆ ಮಾಡಬೇಕು, ಬಹಳ ಸೈಂಟಿಫಿಕ್ ಆಗಿ ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾಳೆ ಇಪ್ಪತ್ತೆರಡನೇ ತಾರೀಕಿನಿಂದ ಕರ್ನಾಟಕದಾದ್ಯಂತ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ತಮಗೆಲ್ಲ ಗೊತ್ತಿದ್ದಾಗೆ ನಡೀತಾ ಇದೆ. ಈ ಸಲ ತೆಲಂಗಾಣ ಮಾದರಿಯನ್ನು ಇಟ್ಕೊಂಡು ಸರ್ಕಾರ ಬಹಳ ಸೈಂಟಿಫಿಕ್ ಆಗಿ ಅರವತ್ತು ಪ್ರಶ್ನಾವಳಿಗಳನ್ನ ಈ ಸಮೀಕ್ಷೆಯ ಕ್ವಶನೇರಲ್ಲಿ ಪ್ರಿಪೇರ್ ಮಾಡಿ ಈಗಾಗಲೇ ಸರ್ವೇಯರ್ಸ್ ಅನ್ನ ಟ್ರೈನಿಂಗ್ ಎಲ್ಲ ಕೊಟ್ಟು ಗೈಡ್ಲೈನ್ಸ್ಗಳನ್ನ ಮಾಡಿ ಫೀಲ್ಡಿಗೆ ಬಿಟ್ಟಿದ್ದಾರೆ. ನಾಳೆ ನಮ್ಮ ನಮ್ಮ ಎಲ್ಲರ ಮನೆಗಳಿಗೆ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತರು ಏನನ್ನ ಬರೆಸಬೇಕು ಅನ್ನೋ ಗೊಂದಲದಲ್ಲಿದ್ದಾರೆ. ಅನೇಕ ಗೊಂದಲಗಳು ಇದ್ದಾವೆ. ಆ ಕಾರಣದಿಂದ ಸಮಸ್ತ ಲಿಂಗಾಯತರ ಪ್ರಾತಿನಿಧಿಕ ಸಂಸ್ಥೆಯಾಗಿರುವ ಜಾಗತಿಕ ಲಿಂಗಾಯತ ಮಹಾಸಭೆ, ಲಿಂಗಾಯತ ಮಠಾಧೀಶಪತಿಗಳ ಒಕ್ಕೂಟ, ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭಾ ಮತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಈ ಎಲ್ಲ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ನಾವು ಲಿಂಗಾಯತ ಸಮುದಾಯ ಈ ಮರುಸಮೀಕ್ಷೆಯಲ್ಲಿ ಹೇಗೆ ಬರೆಸಬೇಕು ಅನ್ನೋದ್ರ ಕುರಿತು ಕೆಲವೊಂದು ನಿರ್ದೇಶನಗಳನ್ನು ನಾವು ಮಾಡಿದ್ದೇವೆ. ತಮ್ಮ ಮೂಲಕ ಲಿಂಗಾಯತ ಸಮುದಾಯಕ್ಕೆ ನಾವು ಈ ಮರುಸಮೀಕ್ಷೆಯಲ್ಲಿ ಹೇಗೆ ಬರೆಸಬೇಕು ಅನ್ನೋ ಕುರಿತು ತಮ್ಮ ಮೂಲಕ ಒಂದಷ್ಟು ವಿಷಯಗಳು ಹೇಳಬೇಕು.
ಇಲ್ಲಿ ಇದ್ರಾಗ ಇದು ಮಾಡಿದ್ವಿ ನೂರ ನಾಲ್ಕು ಜಾತಿ.
ತೋರಿಸಿ, ಅದನ್ನ ತೋರಿಸಿ.
ಇರಲಿ.
ಹಿಂಗೆ ಇಟ್ಕೊಟ್ಟೆ.
ಸೊ ಈಗ
ಅವ್ರು ಮುಗಿಲ್ಲ, ಆಮೇಲೆ ತಗೋ.
ನಮಗೆ ಗೊತ್ತಿದ್ದ ಹಾಗೆ ಈ ಅರವತ್ತು ಪ್ರಶ್ನಾವಳಿಗಳಲ್ಲಿ ಎಂಟನೇ ಪ್ರಶ್ನೆ ಧರ್ಮ ಅಂತ ಬರ್ತದೆ. ಧರ್ಮದಲ್ಲಿ ಏನನ್ನು ಬರೆಸಬೇಕು ಅಂತ ಸರ್ಕಾರ ಒಂದು ಲಿಸ್ಟ್ ಕೊಟ್ಟಿದೆ. ಆ ಎಂಟನೇ ಪ್ರಶ್ನೆಗೆ ಪೂರಕವಾಗಿ ಎಂಟು ಎಂಟನೇ ಪ್ರಶ್ನೆಗೆ ಪೂರಕವಾಗಿ ಒಂದು ಹನ್ನೊಂದು ಪಾಯಿಂಟ್ಸ್ಗಳಿದಾವೆ. ಅಂದ್ರೆ ಸಂವಿಧಾನ ಮಾನ್ಯತೆ ತೆಗೆದುಕೊಂಡ ಏಳು ಧರ್ಮಗಳನ್ನು ಕೊಟ್ಟಿದ್ದಾರೆ. ಅದಾದ ನಂತರ ನನಗೆ ಯಾವುದೋ ಧರ್ಮ ಇಲ್ಲ ಅಂತ ಹೇಳುವವರು ನಮೂದಿಸಬಹುದು. ಹದಿನೆಂಟುನೂರ ಎಪ್ಪತ್ತೊಂದರ ಜನಗಣತಿಯಿಂದ ಎಲ್ಲಾ ಜನಗಣತಿ ಮತ್ತು ಸಮೀಕ್ಷೆ, ಜಾತಿ ಸಮೀಕ್ಷೆಗಳಲ್ಲಿ ಈ ಕಾಲಮ್ ಇದ್ದೇ ಇರ್ತದೆ, ಧರ್ಮದ ಕಾಲಮ್. ಲಿಂಗಾಯತರು ಯಾವ ಧರ್ಮವನ್ನು ನಮೂದಿಸಬೇಕು ಅನ್ನುವ ಗೊಂದಲದಲ್ಲಿರುವಾಗ ಈ ಎಲ್ಲ ಸಂಸ್ಥೆಗಳು ತಮ್ಮ ಮೂಲಕ ಲಿಂಗಾಯತರಿಗೆ ಕಳಕಳಿಯ ಮನವಿಯನ್ನು ಏನು ಮಾಡ್ತಾ ಇದೀವಿ ಅಂದ್ರೆ, ಎಂಟನೇ ಪ್ರಶ್ನೆ ಧರ್ಮದ ಕಾಲಮಲ್ಲಿ ಬರ್ತಕ್ಕಂಥ ಏಳು ಧರ್ಮಗಳನ್ನು ಬಿಟ್ಟು ಎಂಟು ಮತ್ತು ಒಂಬತ್ತನೇ ಪಾಯಿಂಟು ಹತ್ತನೇ ಪಾಯಿಂಟ್ ಅನ್ನು ಬಿಟ್ಟು ಹನ್ನೊಂದರಲ್ಲಿ ಇತರದಲ್ಲಿ ಇತರ ಕಾಲಂನಲ್ಲಿ ಲಿಂಗಾಯತರೆಲ್ಲರೂ ಧರ್ಮವನ್ನ ಲಿಂಗಾಯತ ಧರ್ಮ ಅಂತಾನೆ ನಮೂದಿಸಬೇಕು ಅನ್ನೋದು ಒಂದು ಕಳಕಳಿಯ ಮನವಿ. ಅದಾದ್ಮೇಲೆ ಒಂಬತ್ತನೇ ಪ್ರಶ್ನೆ ಜಾತಿ ಮತ್ತು ಹತ್ತನೇ ಪ್ರಶ್ನೆ ಉಪಜಾತಿ. ಅಲ್ಲಿ ಜಾತಿ ಮತ್ತು ಉಪಜಾತಿಯಲ್ಲಿ ಒಂದು ಎಕ್ಸಾಂಪಲ್ ಬಣಜಿಗ, ಲಿಂಗಾಯತ ಬಣಜಿಗ ಅಂತ ಜಾತಿಯಲ್ಲಿ, ಉಪಜಾತಿಯಲ್ಲಿ ಕೂಡ ಲಿಂಗಾಯತ ಬಣಜಿಗ, ಧರ್ಮದಲ್ಲಿ ಲಿಂಗಾಯತ ಧರ್ಮ, ಈ ರೀತಿ ಬರೆಸಬೇಕು ಅನ್ನುವಂಥ ಒಂದು ಗೈಡ್ಲೈನ್ಸ್ ಅನ್ನ ನಾವು ಮಾಡ್ಕೊಂಡಿದ್ದೇವೆ. ಆ ಪ್ರಕಾರ ಲಿಂಗಾಯತ ಸಮುದಾಯದಲ್ಲಿ ನಾವು ನಮ್ಮ ಮೂಲಕ ಕಳಕಳಿಯ ಮನವಿ, ಧರ್ಮ ಲಿಂಗಾಯತ ಅಂತಾನೆ ಬರೆಸಿ ಅನ್ನೋದು. ಸಾಮಾನ್ಯವಾಗಿ ಮಾನಸಿಕ ಅಸ್ವಸ್ಥರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋದು ಬೇಡ.
ಹ್ಮ್ ಇಲ್ಲ, ಇದನ್ನು ಹೇಳೋಣ.
ಸರ್ಕಾರ ಪಬ್ಲಿಷ್ ಮಾಡಿದಂಥ ಈ
ತಾವು ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಅಂತ ಹೇಳಿ ಈ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ನನಗೆ ಯಾವುದು ಧರ್ಮ ಇಲ್ಲ ಅಂತ ಬರ್ಸೋರು ಬರ್ಸ್ಬೋದು, ಅವರಿಗೂ ಆಪ್ಷನ್ ನಮ್ಮ ಸಂವಿಧಾನ ಕೊಟ್ಟಿದೆ. ನಾಸ್ತಿಕ ಅಂತ ಬರ್ಸ್ಬೋದು, ಇತರೆ ಅಂತ ಬರ್ತದಲ್ಲ ಹನ್ನೊಂದನೇದಲ್ಲಿ, ಆ ಇತರೆಯಲ್ಲಿ ನೀವು ಯಾವ್ದು ಬೇಕಾದ ಧರ್ಮ ಬರ್ಸ್ಬೋದು.
ಇತರೆ ಅಂತಂದ್ರೆ ಇತರೆ ಇದ್ದದನ್ನ ಬನ್ನಿ.
ನಾವು ಲಿಂಗಾಯತರಿಗೆ ಹೇಳ್ತಾ ಇರೋದು ಲಿಂಗಾಯತರ ಅಂತ ಬರ್ಸಿ.
ಲಿಂಗಾಯತ ಅಂತ ಬರೀಬೋದು.
ಲಿಂಗಾಯತರು ಮಾತ್ರ ಹೇಳ್ತಾ ಇದ್ದೀವಿ.
ಇತರೆ ಕಾಲಮ್ ಅಲ್ಲಿ ಲಿಂಗಾಯತ ಧರ್ಮದ ಅಂತ ಬರೆಸಿ.
ನಿಮ್ಮ ಧರ್ಮ ಇತರೆಯಲ್ಲಿ ಲಿಂಗಾಯತ ಅಂತ ಬರ್ಸಿ.
ಹಾ,
ಒಂದು ಒಂದು ತಪ್ಪು ಇಲ್ಲಿ ನಮ್ಗೆ ಗಮನಕ್ಕೆ ಬಂದಿರತಕ್ಕಂಥದ್ದು ನಿಮ್ಮ ಇದರಲ್ಲಿ, ನೀವು ಜಾತಿ ಅಂತೀರೋ ಸಮುದಾಯ ಅಂತೀರೋ?
ಹೇಳಿ ಸರ್,
ಜಾತಿ
ಯಾವುದಕ್ಕೆ?
ಈ ಸರ್ಕಾರದ ಇದ್ರ ಪ್ರಕಾರ ಜಾತಿ.
ಈಗ ಕುಂಬಾರ ಅಂತ ಹೇಳ್ತೀರಿ, ಬಣಜಿಗ
ನಮ್ಮಲ್ಲಿ ಉಪವರ್ಗಗಳು ಕಾಯಕ ವರ್ಗ
ಉಪವರ್ಗ.
ಅಲ್ಲಲ್ಲ, ಅದಕ್ಕೆ ಜಾತಿ ಅಂತಿರೋ ಸಮುದಾಯಗಳಂತಿರೋ?
ನೋಡ್ರಿ, ಕ್ಯಾಸ್ಟ್ ಅಂತ ಸರ್ಕಾರದಲ್ಲಿ ಬಂದಾಗ ಅಲ್ಲಿ ವರ್ಗಗಳನ್ನೇ ಬರಿಬೇಕಾಗ್ತದೆ.
ಅಲ್ಲಲ್ಲ, ಈ ನೀವು ಸಂಶೋಧಕರಿದ್ದೀರಿ, ನೀವು ಅದನ್ನ ಸ್ಪಷ್ಟೀಕರಣ ಕೊಡಿ.
ನಾವು ಕಾಯಕ ನಾವು ಸ್ಪಷ್ಟನೆ ಕೊಡ್ತಾ ಇದ್ದೇವೆ, ಅದೇನು ದೊಡ್ಡ ಸಮಸ್ಯೆನೇ ಅಲ್ಲ ಅದು.
ಜಾತಿನೋ ಸಮುದಾಯನೋ?
ನೋಡ್ರಿ, ನಿಮ್ಗೆ ಅಲ್ಲಿ ಬರೋ ಒಂಬತ್ತನೇ ಪ್ರಶ್ನೆ ಜಾತಿ ಅಂತ ಬರ್ತದೆ. ನೀವು ಅದನ್ನ ಕ್ವಶನರ್ ತೆಗೆದು ನೋಡ್ರಿ.
ಹ್ಞೂ.
ಜಾತಿ ಅಂತ ಬಂದಾಗ ನಿಮ್ಮ ಯಾವ ಉಪ- ಉಪಜಾತಿಗಳು ಅಥವಾ ವರ್ಗ ಏನಂತೀರಿ ಅದನ್ನು ಬರೀ.
ಪಾಟೀಲ್, ಈಗ ನಾಳೆಯಿಂದ ಸೋಮವಾರ ನಾಳೆಯಿಂದ ಜನ ಇದು ನಿಮ್ಮ ಸರ್ವೆ ಸ್ಟಾರ್ಟ್ ಆಗ್ಬಿಡ್ತೈತಿ. ಇವತ್ತಿನ ತನಕ ಇದು ಬ- ಅಲ್ಲಿ ಪಂಚಮ್ ಇದು ಇರ್ಲಿ, ನಿಮ್ದು ಲಿಂಗಾಯತ ಇರ್ಲಿ, ವೀರೇಶ್ವರ, ಇನ್ನೂ ತನಕ ಒಮ್ಮತ ಮೂಡಿಲ್ಲ. You are still in confusion.
ಅದು ಇನ್ನೂ ಇನ್ನೂ ಮೂಡೋದಿಲ್ರಿ.
ಅದನ್ನೇ ಹೇಳ್ತೀನಿ ನಾನು.
ಅದು ಮುಂದ್ ಮತ್ತೆ ಹೆಂಗೆ?
ಇನ್ನೂ ಮೂಡೋದಿಲ್ಲ.
ನಮ್ದಂತ್ರು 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 ಸ್ಟ್ಯಾಂಡ್ ಪಕ್ಕಾ ಲಿಂಗಾಯತ ಇದೆ.
ನಮ್ಮ ಈಗ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಎರಡೂವರೆ ಲಕ್ಷ ಜನ ಲಿಂಗಾಯತ ಅಂತ ನಮೂದಿಸಿದ್ದಾರೆ. ಈ ಜನಗಣತಿಯಲ್ಲಿ ಇನ್ನೂ ಹೆಚ್ಚಾಗಬಹುದು. ಇದು ಸ್ಟೆಪ್ ವೈಸ್ ಒಂದ್ ದಿವಸಕ್ಕೆ ಸುಧಾರಿಸೋದಲ್ಲ.
ಸರ್ ಕೇಳಿ, ಹುಬ್ಬಳ್ಳಿ ಸಮಾಜ
ಕೊನೆಯ ಒಂದು ಇನ್ನೊಂದು ಸ್ಟೆಪ್ ಏನಿದೆ, ವೀರಶೈವ ಕೈ ಬಿಡಬೇಕು, ಲಿಂಗಾಯತವನ್ನು ಉಳಿಸುವಂತ ಹಂತದಲ್ಲಿ ಬಂದಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಅವರು ಸಹ ವೀರಶೈವ ಬಿಟ್ಟು ಕೇವಲ ಲಿಂಗಾಯತವನ್ನು ಹಿಡಿತಾರೆ. ಹಂತ ಹಂತವಾಗಿ ಬದಲಾವಣೆ ಆಗಿದ್ದಾರೆ. ಯಾಕಂದ್ರೆ ವೀರಶೈವ ಪದ ಸಂಪೂರ್ಣ contradictory term, it is a contradictory term to Lingayat. ಎರಡನ್ನು ಬಳಸಲಾಕ ಬರೋದಿಲ್ರಿ, ಹಗಲು ರಾತ್ರಿ ಎಲ್ಲ ಬರೋದಿಲ್ಲ. ರಾತ್ರಿ ಏನ್ ಬೇಕು, ಹಗಲಾರ ಏನ್ ಬೇಕು. ಯಾವಾಗ ಬೆಳಕ ಬಿದ್ದಾಗ ಕತ್ಲೆ ಹೇಗೆ ಓಡ್ತದೋ, ಲಿಂಗಾಯತ ಅಂದಾಗ ವೀರಶೈವ ಪದ ಆಟೋಮೆಟಿಕ್ ಡಿಲೀಟ್ ಆಗ್ಬೇಕು. ಅವ್ರಿಗೆ ಅದ್ರ ಅದು ಪ್ರಜ್ಞೆ ಇಲ್ಲ ಇವತ್ತು. ಏನ್ರಿ, ಎರಡನ್ನು ಬಳಸಲಿಕ್ಕೆ ಬರೋದಿಲ್ರಿ. ವೀರಶೈವ ಅಂದಾಗ ಲಿಂಗಾಯತದ ಎಲ್ಲ ಬಸವ ಏನು ವಿಚಾರಗಳದಾವು ಅದಕ್ಕೆ ಸಂಪೂರ್ಣ ವಿರುದ್ಧವಾದ ಅಂಶಗಳಿವೆ. ಅದಕ್ಕಾಗಿ ವೀರಶೈವ ಬಿಡುವಂತ ಹಂತದಲ್ಲಿ ಇದ್ದಾರೆ. ಇನ್ನೊಂದು ಸ್ಟೆಪ್ ಮುಂದೆ ಬಂದ್ರೆ ಆಟೋಮೆಟಿಕ್ ಆಗಿ ಎಲ್ಲರೂ ಲಿಂಗಾಯತ.
ಈಗಾಗಲೇ ಎಲ್ಲ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ಒಂದಂದ್ರೆ ಫಸ್ಟ್ ನಾವು ಧರ್ಮದ ಕಾಲಂನಲ್ಲಿ ಎಲ್ಲ ಲಿಂಗಾಯತರು, ಲಿಂಗಾಯತ ಉಪಜಾತಿಗಳೇನಿದ್ದಾವೆ ಹಿಂದೂ ಅಂತ ಬರಿಬಾರ್ದು. ಹಿಂದೂ ಅಂತ ಒಟ್ಟು ಬರಿಬಾರ್ದು. ಹಿಂದೂ ಅಂತ ಬರೆದ್ರೆ ತೊಂದರೆ ಇದೆ ಅಥವಾ ನಮ್ಮ ನುಕ್ಸಾನ್ ಇದೆ ನಮ್ಗೆ.
ಯಾಕೆ?
ಹಿಂದೂ ಯಾಕಂದ್ರೆ ನಮ್ಮ ಲಿಂಗಾಯತ ಧರ್ಮದಿಂದ ನಮ್ಗೆ ಈಗಾಗಲೇ ಮಾನ್ಯತೆ ಸಿಕ್ಕಿತ್ತು ಸಿಕ್ತಿತ್ತು. ನಮ್ದು ಎಷ್ಟು ಸಂಖ್ಯೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೆಲವೊಬ್ರು ಹಿಂದೂ ಲಿಂಗಾಯತ ಬರ್ತಾರೆ, ಕೆಲವೊಬ್ರು ವೀರಶೈವ ಲಿಂಗಾಯತ ಬರ್ತಾರೆ, ಕೆಲವೊಬ್ರು ಲಿಂಗಾಯತ ಧರ್ಮ ಬರ್ತಾರೆ. ಹಿಂಗಾಗಿ ಗೊಂದಲ ಆಗಿದೆ. ಗೊಂದಲ ಆಗಿ ಏನಾಗಿದೆ, ಅದ್ರ ಸಂಬಂಧ ಪ್ರಥಮವಾಗಿ ಹಿಂದೂ ಅಂತ ಬರಿಬಾರ್ದು. ಅಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತಾನೆ ಬರಿಬೇಕು. ಮತ್ತೆ ಇನ್ನೊಂದು ಕೆಲವೊಂದು ಸಂಸ್ಥೆಗಳು ವೀರಶೈವ, ಕೆಲವೊಬ್ಬರು ವೀರಶೈವ ಲಿಂಗಾಯತ ಬರಿಬೇಕಂತ ಹೇಳಿದ್ರು. ವೀರಶೈವ ಲಿಂಗಾಯತದು ಏನದಲ್ಲ, ವೀರಶೈವ ಶಬ್ದ ಅನ್ನೋದೇ ಕೊಟ್ಟಿ ಶಬ್ದ, ಇದು ಕೊಟ್ಟಿ ಶಬ್ದ. ಇಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಹುಟ್ಟು ಹಾಕಿದಂಥ ಶಬ್ದ ಅದು. ಲಿಂಗಾಯತ ಅನ್ನೋದು ಹದಿನೆಂಟುನೂರ ಎಪ್ಪತ್ತೊಂದಕ್ಕಿಂತ ಮೊದಲೇ ಇರ್ತಕ್ಕಂಥ ಶಬ್ದ. ಎಲ್ಲ ದಾಖಲೆಗಳು ಮೈಸೂರಿನ ನೀವೇನು ಸೆನ್ಸಸ್ ತೆಗೆದು ನೋಡಿದ್ರೆ ಹದಿನೆಂಟುನೂರ ಎಪ್ಪತ್ತೊಂದರ ಮೈಸೂರಿನ ಸೆನ್ಸಸ್ ನೋಡಿದ್ರೆ ಅಲ್ಲಿ ಸೆನ್ಸಸ್ ಹೇಳ್ತಾರೆ ಹಿಂದೂ ಹಿಂದೂ ಹಿಂದೂಗಳಲ್ಲಿ ನಾಲ್ಕು ಬರ್ತವೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹಿಂದೂ ಧರ್ಮ. ಇತರೆ ಕಾಲಂನಲ್ಲಿ ಜೈನರು, ಲಿಂಗಾಯತರು ಅಂತ ಬರ್ತಾರೆ. ಇತರೆ ಕಾಲಂನಲ್ಲಿ ಲಿಂಗಾಯತರು, ಜೈನರು ಅಂತ ಬರ್ತಾರೆ. ಹದಿನೆಂಟುನೂರ ಎಪ್ಪತ್ತೊಂದರ ಹಳೆಯ ಒಂದು ನೀವು ಸೆನ್ಸಸ್ನ ನಾನು ಬೇಕಾದ್ರೆ ನಿಮ್ಗೆ ಕೊಡ್ತೀನಿ, ಅದ್ರ ಇದೆ. ಈಗಾಗಲೇ ಸಾಕಷ್ಟು ಅದ್ರ ಬಗ್ಗೆ ಚರ್ಚೆ ನೀವು ಒಂದು ಹಿಂದಿನ ದಿನಮಾನಗಳಲ್ಲಿ ಆಗ್ಯದ. ಹಾಗಾಗಿ ಹದಿನೆಂಟುನೂರ ಎಂಬತ್ತೊಂದರ ಒಂದು ಜನಗಣತಿ ಒಳಗೆ ಏನಾಗಿದೆ, ಒಬ್ಬ ಸಿ ರಂಗಾಚಾರ್ಯಲು ಅಂತ ಹೇಳಿ ಮೈಸೂರಿನ ದಿವಾನ ದುರುದ್ದೇಶಪೂರ್ವಕವಾಗಿ ಇವ್ರನ್ನ ಏನು ಮಾಡಿಬಿಟ್ಟ, ನಮ್ಮ ಲಿಂಗಾಯತ ಒಂದು ಇರ್ತ ಇತರೆ ಕಾಲಂನಲ್ಲಿ ಇರ್ತಕ್ಕಂಥ ಲಿಂಗಾಯತರನ್ನ ಒಯ್ದು ಹಿಂದೂಗಳಿಗೆ ಸೇರಿಸಿ ಶೂದ್ರ ಕೆಟಗರಿ ಒಳಗೆ ಸೇರಿಸ್ಬಿಟ್ಟ. ಹಿಂಗಾಗಿ ಅವು ಮಾಡಿರ್ತಕ್ಕಂಥ ಒಂದು ದುರುದ್ದೇಶಪೂರ್ವಕ ಕೆಲಸದಿಂದ ಇವತ್ತು ನಾವು ಇವತ್ತು ಸಫರ್ ಆಗ್ತಾ ಇದ್ದೀವಿ. ಲಿಂಗಾಯತರಿಗೆ ಅದಕ್ಕೆ ಸಪ್ರೇಟ್ ಕ ಇದು ಸಿಗ್ಬೇಕಂತೇಳಿ ಹದಿನೆಂಟುನೂರ ಎಂಬತ್ತು ಎಪ್ಪತ್ತೊಂದರಿಂದ ಎಂಬತ್ತೊಂದರಿಂದ ಹತ್ತೊಂಬತ್ತು ನೂರ ಮೂವತ್ತರ ನಲವತ್ತರ ಸತತವಾಗಿ ಅದಕ್ಕೆ ಪ್ರತಿರೋಧನ ನಡೆದದ, ಅದ್ರ ವಿರೋಧನ ನಡೆದದ, ನಡೀತಾ ಇದೆ. ಹಾಗಾಗಿ ಈಗ ನಾವು ಈಗ ಈಗರೆ ನಾವು ಹಿಂದೂ ಅಂತ ಬರೀಬಾರ್ದು. ಈಗ ನಿಮ್ಗೆ ಹೇಳ್ತೀನಿ, ಹಿಂದೂ ಬರಲಿಲ್ಲ ಅಂದ್ರೆ ಏನು ನಾವು ಏ ಹಿಂದೂಗಳೆಲ್ಲ ನಾವೇನು ವಿರೋಧಿಗಳಾಗ್ತೀವಿ ಅಂತ ಯಾರ್ಯಾರು ಏನೇನೋ ಹೇಳ್ತಾರೆ. ನಿನ್ನೆ ಎಲ್ಲ ಒಬ್ಬ ಮೂರ್ಖರೆಲ್ಲ ಹೇಳಕತ್ತಾರಲ್ಲ, ಬಿಜಾಪುರದ ಮೂರ್ಖರೆಲ್ಲ. ಯಾಕಂತ ಹೇಳ್ತೀನಿ ನಾನು, ಅಮಿತ್ ಶಾ ಇವತ್ತು ಹಿಂದುತ್ವವನ್ನು ಪ್ರತಿಪಾದಿಸ್ತಕ್ಕಂಥ ಅಮಿತ್ ಶಾ, ನಂಬರ್ ಟು ಅಮಿತ್ ಶಾ, ಅವ್ರ ಧರ್ಮದ ಕಾಲಂನಲ್ಲಿ ಇವರು ಹಿಂದೂ ಬರ್ಸಿ ನೋಡೋಣ, ನೀವು ಹಿಂದೂ ಬರೆಸಿ, ಅವ್ರು ಬರೆಯೋದೆಲ್ಲ ಧರ್ಮದ ಕಾಲಂನಲ್ಲಿ ಜೈನ ಬರೀತಾರೆ, ಜೈನ ಬರೀತಾರೆ, ಹೌದಲ್ವಾ? ಅವರು ಅವರಿಗೆ ಕೂಡ ಇತ್ತೀಚೆಗೆ ಎರಡ್ ಸಾವಿರದ ಎಂಟರಲ್ಲಿ ಅದು ಪ್ರತ್ಯೇಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸರ್
ಹದಿನಾಲ್ಕು
ಹದಿನಾಲ್ಕರಲ್ಲಿ.
ಹಾ ಪ್ರತ್ಯೇಕ ಧರ್ಮದ ಸ್ಥಾನಮಾನ ಸಿಕ್ತು. ಹಂಗೆ ಏನಾಗ್ತದಪ್ಪ ಅಂತಂದ್ರೆ, ಹಂಗಾಗಿ ನಾವು ಈ ಸದ್ದು ಇದನ್ನ ಬಹಳ ಸ್ಟ್ರಾಂಗ್ ಆಗಿ ನಾವು ಹಿಂದೂ ಬರಲಿಲ್ಲ ಅಂದ್ರೆ ನಾವು ಏನೋ ಒಂದು ದೇಶದ್ರೋಹ ಅದೇನಲ್ಲ, ಅವ್ರೇನು ದೇಶದ್ರೋಹಿಗಳಾಗಿದಾರ?
ಇದಕ್ಕೂ ಕೂಡ ಧರ್ಮದ ಪ್ರತ್ಯೇಕ ಧರ್ಮದ ಇದು ಸಿಗುತ್ತೆ.
ಜೈನ ಧರ್ಮ ದೇಶದ್ರೋಹ ಅದಾರ, ಅಮಿತ್ ಶಾ ದೇಶದ್ರೋಹ ಇನ್ನ ಹಂಗಾರೆ. ಹಂಗಾಗಿ ಇವ್ರು ಯಾರು ಹಿಂದೂ ಬರ್ಸತ್ತೆ ಹೇಳ್ತಾ ಇದಾರೆ ಲಿಂಗಾಯತರಿಗೆ, ಅವ್ರಿಗೆ ಮೊದಲ ಅಮಿತ್ ಶಾಗೆ ಹೇಳಂತ ಹೇಳ್ರಿ. ಅಮಿತ್ ಶಾ ಮತ್ತು ಅವನ ಕಮ್ಯುನಿಟಿಗೆ ಹೇಳಿಸಿ ಅಲ್ಲಿ ತಮ್ಮ ಧರ್ಮದ ಕಾಲಂದಾಗ ಹಿಂದೂ ಬರ್ಸಕ್ಕೆ ಹೇಳಿ. ಹಾಗಾಗಿ ನಮ್ಮ ಒಂದು ಲಿಂಗಾಯತರ ಪರವಾಗಿ ನಾವು ವಿಚಾರ ಮಾಡ್ಲಿಕ್ಕಾಗಿ ಲಿಂಗಾಯತರಿಗೆ ಒಂದು ಒಳ್ಳೇದಾಗ್ಲೇನೋ ಅಂತ ಇವರೆಲ್ಲರೂ ಕೂಡ, ಇವ್ರು ಯಾರು ಕೂಡ ಲಿಂಗಾಯತರಿಗೆ ಒಳ್ಳೇದಾಗಿ ಬಯಸುವಂಥವ್ರು ಅಲ್ಲ.
ಧರ್ಮ ಎಲ್ಲಿ ಬೇಕು?
ಇವರು ಇವರು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಮನೆ, ತಮ್ಮ ರಾಜಕೀಯಕ್ಕಾಗಿ ಇವರು ಈ ರೀತಿ ಬೇರೆ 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 ವಿಷಯಗಳನ್ನು ಹೇಳ್ತಾ ಇದ್ದಾರೆ. ಮತ್ತಿನ್ನು ಜಾತಿ ಕಾಲಮ್ಮ, ಉಪಜಾತಿ ಕಾಲಂನಲ್ಲಿ ಇರ್ತಕ್ಕಂಥದ್ದು ಯಾವುದೇ ಬಣಜಿಗ ಇರ್ಬೋದು, ಪಂಚಮಸಾಲಿ ಇರ್ಬೋದು, ಆದಿ ಬಣಜಿಗ ಇರ್ಬೋದು, ಅವ್ರು ಬರಿಬೋದು.
ಹಾ, ಯಾವ್ದು ಇರ್ತದೆ ಅದು.
ಹಾಗಾಗಿ ಒಂದು ಈಗ ಇತ್ತೀಚಿನ ಒಂದು ಸಮೀಕ್ಷೆ ಒಳಗೆಲ್ಲ ಸಾಕಷ್ಟು ಗೊಂದಲ, ಲಿಂಗಾಯತರ ಸಂಖ್ಯೆ ಕಡಿಮೆ ಆಯ್ತು ಕಡಿಮೆ ಆಯ್ತು ಅಂತಂದ್ವಿ. ಅದು ಯಾಕೆ ಆಗ್ಲಿಕ್ಕೆ ಕಾರಣ ಹಿಂಗೆ ಬೇರೆ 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 ಈಗ ಹಿಂದೂ ಗಾಣಿಗ ಬರ್ತಾರೆ ಅಂದ್ರೆ ಅಲ್ಲಿ ಲಿಂಗಾಯತ ಹೋಗ್ಬಿಡ್ತಾರೆ, ಹಿಂಗಾಗ್ತಾ ಇದೆ. ಹಂಗಾಗಿ ಕನ್ಫ್ಯೂಸ್ ಆಗ್ಬಾರ್ದು ಅನ್ನುವಂಥ ದೃಷ್ಟಿಯಿಂದ ಇವತ್ತೆಲ್ಲ ಲಿಂಗಾಯತ ಸಂಘಟನೆಗಳು ವೀರಶೈವ ಮಹಾಸಭೆನೂ ಕೂಡ ಒಂದು ಹಿಂದೂ ಧರ್ಮ ಬರ್ಸ್ಬಾರ್ದು ಅಂತ ಹೇಳಿದೆ. ಆದರೆ ಇನ್ನೊಂದು ಸ್ವಲ್ಪ ಗೊಂದಲ ಇದೆ ಅವರಿಗೆ. ವೀರಶೈವ ಇದು ಕೊಟ್ಟಿ ಶಬ್ದ ನಡ್ಬರ್ಕ ಏನು ಬಂದು ಸೇರಿದೆ ಎರಡ್ ಸಾವಿರದ ಎರಡರೊಳಗೆ, ಅದು ಕೂಡ ನಾವು ಬರ್ಸ್ಬಾರ್ದು, ಅದನ್ನ ಬರ್ಸಿದ್ರೆ ನಮ್ಗೆ ಲಾಸ್ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತೇನೆ.
ಲಿಂಗಾಯತ ಧರ್ಮ ಬರ್ತದೆ.
ಡಾಕ್ಟರ್ಗೆ ಪೂರಕವಾಗಿ ನೂರ ಐವತ್ತು ವರ್ಷದ ಬ್ರಿಟಿಷ್ ದಾಖಲೆಯಲ್ಲಿ ಇದ್ದ ಶಬ್ದ ಕೇವಲ ಲಿಂಗಾಯತ. ಪ್ರತ್ಯೇಕ ಧರ್ಮ ಇದ್ದಿದ್ದು ಕೂಡ ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ. ಎಲ್ಲ ಕೋರ್ಟ್ ವರ್ಡಿಕ್ಟ್ಗಳಲ್ಲಿ, ಸರ್ಕಾರಿ ಗೆಜೆಟ್ಗಳಲ್ಲಿ ಮತ್ತು ಜಿಲ್ಲಾ ಗೆಜೆಟಿಯರ್ಸ್ಗಳಲ್ಲಿರೋ ವರ್ಡು ಲಿಂಗಾಯತನೇ. ರಾಜಕೀಯ ಕಾರಣಕ್ಕಾಗಿ ಭೀಮಣ್ಣ ಖಂಡ್ರೆ ಅನ್ನುವಂಥವ್ರು ವೀರಶೈವ ಮಹಾಸಭೆ ಅಧ್ಯಕ್ಷರಿದ್ದಾಗ ಒಂದು ಹೈಬ್ರಿಡ್ ಧರ್ಮ ಸ್ಥಾಪನೆ ಮಾಡಿದ್ರು. ಅದು ವೀರಶೈವ ಲಿಂಗಾಯತ ಅನ್ನೋ ಹೈಬ್ರಿಡ್ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ. ಅವ್ರ ಮಗ ಈಶ್ವರ ಖಂಡ್ರೆ ಈಗ ಅವನು ಅದನ್ನೇ ಹೇಳ್ತಾನೆ, ವೀರಶೈವ ಲಿಂಗಾಯತ ಅಂತ ಧರ್ಮ, ಹಂಗೆ ಹೈಬ್ರಿಡ್ ಧರ್ಮ ಯಾವುದೂ ಇರೋದಿಲ್ಲ. ಆದ್ರೆ ಒಂದು ಪಾಸಿಟಿವ್ ಅಂಶ ಏನು ಅಂದ್ರೆ, ಹಿಂದೂ ಅಂತ ಬರಿಬೇಡ್ರಿ ಅಂತ ನೂರ ಇಪ್ಪತ್ತು ವರ್ಷಗಳ ಹಳೆಯ ಸಂಸ್ಥೆ ವೀರಶೈವ ಮಹಾಸಭೆ ಹೇಳಿದೆ. ನಾವು ಅದನ್ನ ಸ್ವಾಗತ ಮಾಡ್ತೇವೆ. ಹಿಂದೂ ಟ್ಯಾಗಿಂದ ಲಿಂಗಾಯತರು ಹೊರಗೆ ಬರಬೇಕಾಗಿದೆ. ಮತ್ತೆ ಹಿಂದುತ್ವವಾದಿಗಳನ್ನ ಪ್ಲೀಸ್ ಮಾಡೋ ಸಲುವಾಗಿ ಯಾರ್ಯಾರೋ ಮೂರ್ಖರು ಏನೇನೋ ಹೇಳ್ತಾರಂತ ಅವಕ್ಕೆಲ್ಲ ನಾವು ಹಾದಿ ಬೀದಿಗೆ ಹೋಗುವಂಥ ಮೂರ್ಖರಿಗೆ ಉತ್ತರ ಕೂಡ ಅಗತ್ಯ ಇಲ್ಲ. ಯಾಕಂದ್ರೆ ಅವ್ರು ಯಾವ ಲೆವೆಲ್ಗೆ ಇದಾರಂದ್ರೆ ತಮ್ಮ ಧರ್ಮವನ್ನೇ ಬಲಿ ಕೊಟ್ಟು ರಾಜಕೀಯ ಏಳಿಗೆಯನ್ನು ಬಯಸುವಂಥವ್ರು. ಯಾರನ್ನ ಬೇಕಾದ್ರೂ ಯಾರ ಹತ್ರನೂ ಕೂಡ ಕಳಿಸಿ ತಮ್ಮ ರಾಜಕೀಯ ಭವಿಷ್ಯ ರೂಪ ಮಾಡ್ಕೊಳ್ಳೋರಿಗೆ ಅವ್ರಿಗೆ ಧರ್ಮದ ಅಭಿಮಾನ ಇರೋದಿಲ್ಲ. ಅದು ಏನೋ ಹೇಳ್ತಾರಲ್ರಿ, ನಮ್ಮ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಹಾಡಿ ಹಾಡಿ ಬೀಸಿದಳಂತ. ಅಂಥವ್ರ ಬಗ್ಗೆ ಕಮೆಂಟ್ ದಯವಿಟ್ಟು ತಾವು ಯಾರ್ದೋ ಕುರ್ತು ಕೇಳಿದ್ರಲ್ಲ, ಅವರು ತಮ್ಮ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಹಾಡಿ ಹಾಡಿ ಬೀಸುವಂಥವ್ರು. ಅಂಥ ಮೂರ್ಖರ ಬಗ್ಗೆ ದಯವಿಟ್ಟು ಪ್ರಶ್ನೆಗಳು ಆದಷ್ಟು ಕಡಿಮೆ ಇರಲಿ.
ನನ್ನ ಪ್ರಶ್ನೆ ಈಗ ಮುಗಿತಾ ಪ್ರಶ್ನೆ.
ಮೇಲೆ ಅವ್ರು ಬಸವಣ್ಣನ ಬಿಟ್ಟಕೆಂದು ಮಾಡಕ್ ಹೋಗ್ತಾರೆ ಹೋ ಹೊಂಟಾರ. ಒಂದು ಅಲ್ಲಿ ಇರ್ತಕ್ಕಂಥ ಸಭೆ ನೀವು ನೋಡಿರಿ, ಒಬ್ಬರು ಈ ಕಡೆ ಒಂದ್ ದಿಕ್ಕ ಈ ಕಡೆ ಒಂದ್ ದಿಕ್ಕ, ಹಿಂಗಾಗಿ ಅದು ಸಂಪೂರ್ಣವಾಗಿ ವಿಫಲವಾದ ಸಭೆ, ಯಾವುದೇ ಒಂದು ಕನ್ಕ್ಲೂಷನ್ ಮಾಡ್ಲಾರಂತ ಸಭೆ. ಅವ್ರು ಯಾರು ಕೂಡ ಈ ಲಿಂಗಾಯತ ಸಮುದಾಯವನ್ನ ಅವರು ಪ್ರತಿನಿಧಿಸಿಲ್ಲ. ಅವ್ರು ಕೇವಲ ಒಂದು ಬೇಡ ಜಂಗಮ ಸಮುದಾಯದ ಜನ ಅಲ್ಲಿದ್ರಂತ ನಮಗೆ ಅನಿಸ್ತದೆ.
ಅವ್ರು ಎರಡು
ಅದರ ಜೊತೆಗೆ ಹಿಂದುತ್ವವಾದಿಗಳು ಒಂದಷ್ಟು ಜನ ಇದ್ರು.
ಎಲ್ಲ ಹಿಂದುತ್ವವಾದಿಗಳು, ಬೇಡ ಜಂಗಮವಾದಿಗಳು.
ಅಲ್ಲ, ಎರಡು ಲಕ್ಷ ಜನ ಕೂಡಿಸ್ಬೇಕಂದ್ರೆ ಎರಡು ಸಾವಿರ ಜನ ಸೇರಿ ತಾವು ಹೆಚ್ಚಿನ ಪ್ರಚಾರವನ್ನ ಕೊಡಬೇಕು ಅಂತ ಹೇಳಿ ಈ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.